ಎವ್ರಿವನ್, ಹೇಗಿದ್ರೆ ಎಲ್ಲರೂ? Welcome back to my channel. So ಇವತ್ತು ನಾನು ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ, because ನಾವು ಪಯಣಕ್ಕೆ ಹೋಗಿದ್ದೀವಿ. ಸೊ ಪಯಣ ಅಂದ್ರೆ ಏನು, ಅಲ್ಲಿ ಏನೆಲ್ಲ ಇದೆ, ಏನೆಲ್ಲ ವಾಚ್ ಔಟ್ ಮಾಡಿದ್ವಿ ಅಂಡ್ ಎಷ್ಟು ಎಂಜಾಯ್ ಮಾಡಿದ್ವಿ ಅಂತ ನಿಮಗೆ ಗೊತ್ತಾಗ್ಬೇಕಂದ್ರೆ ಇಡೀ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಬನ್ನಿ ಗಾಯ್ಸ್, ಪಯಣನ ಒಂದ್ಸರಿ ತೋರಿಸ್ತೀನಿ. ಪಯಣ ಒಂದು ಕಾರ್ ಮ್ಯೂಸಿಯಂ ಆಗಿದೆ. ಸೊ ಇದು ಶ್ರೀರಂಗಪಟ್ಟಣ ಹತ್ತತ್ರ ಬರುತ್ತೆ. ಸೊ ಇದು ಒಂದು ದೊಡ್ಡ ಕಾರ್ ಮ್ಯೂಸಿಯಂ. ಸೊ ಅದು ಟೈರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಏನೋ ವೆಹಿಕಲ್ ಅಂತಾನೆ. ಸೊ ಇಲ್ಲಿ ಒಂದು ಸ್ಟಾರ್ಟಿಂಗ್ ಇಂದ ಹಿಡಿದು, ಸೊ ವೀಲ್ ಹೇಗೆ ಇನ್ವೆಂಟ್ ಆಯ್ತು, ಸ್ಟಾರ್ಟಿಂಗ್ ನಾವ್ ಏನ್ ಯೂಸ್ ಮಾಡ್ತಾ ಇದ್ವಿ, ಎತ್ತಿನ ಗಾಡಿ ಎಲ್ಲ ಯೂಸ್ ಮಾಡ್ತಿದ್ದು, ಕುದುರೆ ಗಾಡಿ ಯೂಸ್ ಮಾಡ್ತಿದ್ದಿದ್ದು ಎಲ್ಲ ಕೂಡ ಡಿಸ್ಪ್ಲೇ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ತುಂಬಾ ಹಳೆ ನೆನಪೆಲ್ಲ ಬಂತು ಸೊ ಎತ್ತಿನ ಗಾಡಿ ಎಲ್ಲ ನೋಡಿ. ಸೊ ನೀವು ಒಂದ್ಸರಿ ಯಾರಾದ್ರೂ ಇಲ್ಲಿ ಮಂಡ್ಯ ನಿಯರ್, ಮೈಸೂರು ನಿಯರ್, ಶ್ರೀರಂಗಪಟ್ಟಣ ಹತ್ರ ಇದ್ರೆ ಒಂದ್ಸರಿ ವಿಸಿಟ್ ಮಾಡ್ಬೋದು. ಆರ್ ನೀವು ಈ ರೋಡಲ್ಲಿ ಹೋಗ್ತಾ ಇದ್ದೀರಾ ಮೈಸೂರು ರೋಡಲ್ಲಿ ಅಂದ್ರೆ ಆರಾಮ್ಸೆ ಬಂದು ಹೋಗ್ಬೋದು. ಸೊ ನಿಯರ್ ಬೈ ಕೂಡ ಇದೆ, ರೋಡ್ ಸೈಡ್ ಕೂಡ ಇದೆ. ಸೊ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಅಂಡ್ ಇನ್ಸೈಡ್ ಹೋಟೆಲ್ ಕೂಡ ಇದೆ, ವಾಶ್ರೂಮ್ ಕೂಡ ಇದೆ, ಯಾವ್ದಕ್ಕೂ ತುಂಬ ಏನೂ ತೊಂದರೆ ಇಲ್ಲ. ಸೊ ನೀವು ಎಂಟರ್ ಆದ್ಮೇಲೆ ನಿಮಗೆ ಆ, ಇಲ್ಲಿ ಹೋಗಿ ಟಿಕೆಟ್ ಪರ್ಚೇಸ್ ಮಾಡಬೇಕು. ಆಕ್ಚುಲಿ ಪರ್ ಪರ್ಸನ್ನಿಗೆ ಸೆವೆಂಟಿ ರುಪೀಸ್ ಟಿಕೆಟ್ ಇದೆ. ಸೊ ಸೆವೆಂಟಿ ರುಪೀಸ್ ಏನು ನಿಮಗೆ ವೇಸ್ಟ್ ಅಂತ ಅನ್ಸಲ್ಲ. ಸ್ಟಾರ್ಟಿಂಗ್ ಇಂದ ಯಾವ್ಯಾವ ತರ ಕಾರ್ ಯೂಸ್ ಮಾಡ್ತಾ ಇದ್ರು ಅಂಡ್ ಇವಾಗ ಯಾವ ತರ ಕಾರ್ಸ್ ಇದೆ ಎಲ್ಲ ಕೂಡ ಇದೆ. ತುಂಬಾನೇ ಚೆನ್ನಾಗಿದೆ. ಸೊ ನಮ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅಂಡ್ ನಾನು, ಪಾಪು, ಹಸ್ಬೆಂಡ್ ಎಲ್ಲರೂ ಕೂಡ ನೋಡಿ ಹೇಗ್ ನೋಡ್ಕೊಂಡು ಹೋಗ್ತಾ ಇದೀವಿ. ಆಕ್ಚುಲಿ ಹಸ್ಬೆಂಡ್ಗೆ ಕಾರ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅವರು ಎಲ್ಲ ಅವರಿಗೆ ತುಂಬಾ ಇಷ್ಟ ಆಯ್ತು ಈ ಪ್ಲೇಸ್. ನಂಗೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಸೊ ನನ್ನ ತಂಗಿ, ತಮ್ಮ ಕೂಡ ಬಂದಿದ್ರು. ಅವರು ಕೂಡ ಎಲ್ಲ ತುಂಬಾ ನೋಡ್ತಾ ಇದ್ರು. ಸೊ ಚೆನ್ನಾಗಿದೆ ಅಕ್ಕ ಅಂತ ಹೇಳಿದ್ರು. ಸೊ ನನಗೂ ಅಷ್ಟೇ ತುಂಬಾನೇ ಇಷ್ಟ ಆಯ್ತು ಪ್ಲೇಸ್. ಹಾಗೆ ಎಲ್ಲ ತರ ಕಾರ್ನು ಎಕ್ಸ್ಪ್ಲೋರ್ ಮಾಡ್ಕೊಂಡು ಅಲ್ಲೇ ಕೂಡ ಒಂದು ರೀಲ್ ಕೂಡ ಮಾಡಿದೆ. ಕನ್ನಡದಲ್ಲಿ ಒಂದು ಸಾಂಗ್ ಇದೆ ಅಲ್ಲ, ಕಾರ್ ಕಾರ್ ಎಲ್ಲೋಡಿ ಕಾರ್ ಅಂತ. ಸೊ ಆ ಸಾಂಗಿಗೆ ರೀಲ್ ಕೂಡ ಮಾಡಿದೆ. ಸೊ ನಿಜವಾಗ್ಲೂ ಎಲ್ಲಾ ಕಾರ್ಗಳು ಒಂಥರ ಚೆನ್ನಾಗಿತ್ತು. ನನಗೆ ಹೋ ಇವಾಗಿನ ಸ್ಟೈಲ್ಗಿಂತ ಓಲ್ಡ್ ಸ್ಟೈಲೇ ಆಕ್ಚುಲಿ ಇಷ್ಟ ಆಯ್ತು, ಒಂಥರ ಚೆನ್ನಾಗಿತ್ತು. ಬಟ್ ಏನಂದ್ರೆ ಅಲ್ಲಿ ಡಿಕ್ಕಿ ಎಲ್ಲ ಕಮ್ಮಿ, ಫ್ರಂಟ್ ಜಾಸ್ತಿ ಇದೆ, ಮೀನ್ಸ್ ಫ್ರಂಟ್ ಅಲ್ಲಿ ಸೈಜ್ ಜಾಸ್ತಿ ಇದೆ. ಸೊ ಅದನ್ನ ಹೋಗ್ತಾ ಹೋಗ್ತಾ ಎಲ್ಲ ರೆಡ್ಯೂಸ್ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಆಲ್ಟರ್ನೇಟ್ ಮಾಡಿ ಟೆಕ್ನಾಲಜಿ ಇಂಪ್ರೂವ್ ಆದಾಗೆ ಎಲ್ಲ ಕೂಡ ಇಂಪ್ರೂವ್ ಆಗ್ತಾ ಬಂದಿದೆ. ಅಂಡ್ ಬೈಕ್ಸ್ ಕೂಡ ಇತ್ತು, ಬರೀ ಕಾರ್ ಅಂತ ಅಲ್ಲ. ಸೊ ಬೈಕ್ ಕೂಡ ನಮ್ಗೆ ಆ, ಒಂದೊಂದು ಮಾಡೆಲ್ ಪೀಸ್ಗಳನ್ನ ಇಟ್ಟಿದ್ರು. ಸೊ ನಿಜವಾಗ್ಲೂ ಈ ಬೈಕ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅಪ್ಪನ ಹತ್ರ ಮುಂಚೆ ಇತ್ತು. ಸೊ ನಾನು ಆ ತರದೊಂದು ಬೈಕ್ ತಗೊಬೇಕು ಅನ್ಕೊಂಡಿದ್ದೀನಿ. ಸೊ ಎಲ್ಲಾ ತರ ಬೈಕ್ಸು ಕೂಡ ಇತ್ತು ಅಲ್ಲಿ. ಮೀನ್ಸ್ ಇವಾಗ ಟ್ರೆಂಡಿಂಗ್ ಅಲ್ಲಿರೋ ರಾಯ್ ರಾಯಲ್ ಎನ್ಫೀಲ್ಡ್ ಇರ್ಬೋದು, ಬೇರೆ ಯಾವ್ದು ಇರ್ಬೋದು. ಸೊ ಇವಾಗ ಯೂಸ್ ಮಾಡ್ತಿರೋ ಬೈಕು ಮತ್ತೆ ಮುಂಚೆ ಏನ್ ಯೂಸ್ ಮಾಡ್ತಿದ್ವಿ ಎಕ್ಸೆಲ್ ಎಲ್ಲ, ಸೊ ಆ ತರ ಬೈಕ್ ಕೂಡ ಇದ್ವು. ಅಂಡ್ ಅದೆಲ್ಲ ನೋಡ್ಕೊಂಡು ಸೊ ನೆಕ್ಸ್ಟ್ ಬರ್ತಾ ಬರ್ತಾ ಜನ್ರೇಷನ್ ಇಂದ ಜನ್ರೇಷನ್ಗೆ ಏನೆಲ್ಲ ಚೇಂಜಸ್ ಆಗಿದೆ ಕಾರ್ಸ್ ಅಂತ ಕೂಡ ನಾವು ಎಕ್ಸ್ಪ್ಲೋರ್ ಮಾಡಿದ್ವಿ. ಸೊ ನಿಜವಾಗ್ಲೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನ್ನ ಮಗ ಕೂಡ ಎಂಜಾಯ್ ಮಾಡ್ತಾ ಇದ್ದ ಹೇಳ್ಬೇಕಂದ್ರೆ. ಸೊ ಇಲ್ಲಿಗಿಂತ ಗ್ರೌಂಡ್ ಹೋದ್ಮೇಲೆ ಅವ್ನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ನು. ಸೊ ಗ್ರೌಂಡ್ ಅಲ್ಲಿ ಏನಿದೆ ಅದು ಕೂಡ ನಿಮ್ಗೆ ತೋರಿಸ್ತೀನಿ. ಸೊ ಈ ಕಾರ್ಗಳೆಲ್ಲ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಸೊ ನಿಮ್ಗೂ ಕೂಡ ಎಲ್ಲಾ ಟೈಪ್ ಕಾರ್ನ ಒಂದೇ ಪ್ಲೇಸ್ ಅಲ್ಲಿ ನೋಡ್ಬೇಕು ಅಂತ ಒಂದ್ಸರಿ ಪಯಣಗೆ ವಿಸಿಟ್ ಮಾಡಿ. ಶ್ರೀರಂಗಪಟ್ಟಣದಿಂದ just ten to fifteen kilometre ಅಷ್ಟೇ ಇರೋದು. ಸೊ ತುಂಬಾ ನಿಯರ್ ಬೈಯೇ ಇದೆ. ಅಂಡ್ ನಿಮ್ಗೆ ಕೂಡ ಈ ಪ್ಲೇಸ್ ತುಂಬಾನೇ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದೀನಿ. ಸೊ ಬಂದು ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ಸೊ ಕರ್ನಾಟಕದಲ್ಲಿ ಇದು ಎರಡನೇ ದೊಡ್ಡ ಮ್ಯೂಸಿಯಂ ಅಂತಾನೆ ಹೇಳ್ಬೋದು, ಕಾರ್ ಮ್ಯೂಸಿಯಂ ತುಂಬಾನೇ ಚೆನ್ನಾಗಿದೆ. ಅಂಡ್ ತುಂಬಾ ಜನ ವಿಸಿಟರ್ಸ್ ಕೂಡ ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ನಾನು ತುಂಬಾ ವಿಡಿಯೋಸ್ ಕೂಡ ನಾನು ನೋಡಿದ್ದೆ. ಸೊ ಅವ್ರದ್ದು ವಿಡಿಯೋಸ್ ನೋಡಿನೇ ನನಗೆ ಈ ಪ್ಲೇಸ್ ಬಗ್ಗೆ ಐಡಿಯಾ ಬಂದಿದ್ದು. ಹಾಗೆ ನನ್ನ ವಿಡಿಯೋನು ನೋಡಿ ನಿಮ್ಗೂ ಒಂದಷ್ಟು ಜನಕ್ಕೆ ಈ ಪ್ಲೇಸ್ ಬಗ್ಗೆ ಐಡಿಯಾ ಬಂದ್ರೆ ಒಂದ್ಸರಿ ವಿಸಿಟ್ ಮಾಡಿ. ಸೊ ಎಲ್ಲಿ ಇಲ್ಲ ಅಲ್ವಾ, ನಿಯರ್ ಇದೆ. ಅಂಡ್ ತುಂಬಾ ಟೈಪ್ಸ್ ಆಫ್ ಕಾರ್ನ ಎಕ್ಸ್ಪ್ಲೋರ್ ಮಾಡ್ಬೋದು. ಸೊ ಯಾರ್ಯಾರು ಯೂಸ್ ಮಾಡಿದ್ರು, ಯಾರನ್ನ ಅದನ್ನ ಇನ್ವೆಂಟ್ ಮಾಡಿದ್ರು ಎಲ್ಲ ಕೂಡ ಡಿಸ್ಪ್ಲೇ ಕೂಡ ಮಾಡಿದ್ದಾರೆ. ಅಂಡ್ ಅದಾದ್ಮೇಲೆ ಕೆಳಗಡೆ ಡೌನ್ ಅಲ್ಲಿ ಹೋದ್ವಿ. ಸೊ ಅಲ್ಲಿ ತುಂಬಾ ಟಿಪ್ಪರ್ಸ್ಗಳು ಅಂಡ್ ತುಂಬಾನೇ ಇಲ್ಲಿ ನೋಡಿ ಹೆಲಿಕಾಪ್ಟರ್ ತರ ಒಂದಿದೆ. ಸೊ ಅದು ಕೂಡ ನೋಡಿದ್ವಿ. ಅಂಡ್ ಎಲ್ಲಾರು ಮಾತಾಡ್ಕೊಂಡು ಈ ತರ ಇದನ್ನೆಲ್ಲ ನೋಡಿ, ಸೊ ಇದು ಈ ತರ ಇದೆ ಅಲ್ವಾ, ಈ ಕಾರ್ ನಂಗೆ ಇಷ್ಟ ಆಯ್ತು ಇದು ಅಂತ ಎಲ್ಲರೂ ಮಾತಾಡ್ಕೊಂಡು ಎಕ್ಸ್ಪ್ಲೋರ್ ಮಾಡಿದ್ದು ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಸೊ ಆಸ್ ಹಸ್ಬೆಂಡ್ ಅದೇ ಥಿಂಕ್ ಮಾಡ್ತಾ ಇದ್ವಿ, ಚೆನ್ನಾಗಿದೆ ಅಲ್ವಾ ಚೆನ್ನಾಗಿದೆ ಅಲ್ವಾ ಅಂತ. ಸೊ ನೀವು ಕೂಡ ಒಂದ್ಸರಿ ವಿಸಿಟ್ ಮಾಡಿ, ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ. ಅಂಡ್ ಇನ್ನ ಏನೆಲ್ಲ ನೋಡಿದ್ವಿ ಅಂತ ಬನ್ನಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು. ಸೊ ಇಲ್ಲಿ ಒಂದು ಲಾರಿ ತರ ಇದೆ. ಸೊ ಆಕ್ಚುಲಿ ಡೌನಿಗೆ ಬಂದ್ರೆ ನೀವು ಟೆಂಪೋಗಳು, ಲಾರಿಗಳು ಎಲ್ಲ ತುಂಬಾ ಇದ್ವು. ಸೊ ಇಲ್ಲಿ ಯೂಶಲಿ ಎಲ್ಲಾದ್ರ ಮೇಲೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಂತ ಬೋರ್ಡ್ ಹಾಕಿದ್ದಾರೆ. ಮೇ ಬಿ ಇದು ಬಂದು ವೀರೇಂದ್ರ ಹೆಗ್ಡೆ ಅವ್ರದ್ದು ಇರ್ಬೋದು, I don't know exactly. But ತುಂಬಾ ಕಡೆ ಅವ್ರದ್ದು ಪಿಕ್ ಇತ್ತು. ಅಂಡ್ ಅವ್ರ ಕಾರು ಅವ್ರದ್ದು ಮೀನ್ಸ್ ದೇವಸ್ಥಾನದ ನೇಮ್ ಇದ್ದಿದ್ರಿಂದ I thought of that. ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೊಂಡು ನಾನು ಹೇಳ್ತೇನೆ. ಸೊ ವಿತೌಟ್ ನೋಯಿಂಗ್ ಸುಮ್ಮನೆ ಹೇಳಕ್ಕಾಗಲ್ಲ ಅಲ್ಲ. ಸೊ ಅಂಡ್ ತುಂಬಾ ಜೀಪ್ಗಳು ಎಲ್ಲ ತುಂಬಾ ಇದ್ವು ಅಲ್ಲಿ. ಅಂಡ್ ಇದ್ ನೋಡಿ ವಿಷ್ಣುವರ್ಧನ್ ಕಾರು ಫಸ್ಟ್ ಒನ್ ತೋರಿಸಿದ್ನಲ್ಲ ಅದು. ಅಂದ್ರೆ ಮೀನ್ಸ್ ಯಾವ ಹೀರೋ ಆಗಿರ್ಬೋದು, ಯಾರು ತುಂಬಾ ಇಂಪಾರ್ಟೆಂಟ್ ವ್ಯಕ್ತಿ, ಯಾರು ಅದನ್ನ demo means first time use ಮಾಡಿದ್ರು, ಇನಾಗ್ರೇಟ್ ಮಾಡಿದ್ರು, ಅದು ಕೂಡ ಅಲ್ಲಿ ಬೋರ್ಡ್ ಮೇಲೆ ಬರ್ದಾಕಿದ್ದಾರೆ. ಅಂಡ್ ಯಾವ ಇಸ್ವಿಯಲ್ಲಿ ಅದು ಕೂಡ ಇದೆ. ಸೊ ನೀವು ನಿಜವಾಗ್ಲೂ ಒಂದ್ಸರಿ ವಿಸಿಟ್ ಮಾಡಿ, ಸಿಕ್ಕಾಪಟ್ಟೆ ನಿಮ್ಗೂನು ಇನ್ಫಾರ್ಮೇಶನ್ ಸಿಗತ್ತೆ. ಅಂಡ್ ಎಷ್ಟು ಟೈಪ್ಸ್ ಆಫ್ ಕಾರ್ ಇದೆ ಅಂತ ನಿಮ್ಗೆ ಆಶ್ಚರ್ಯ ಆಗತ್ತೆ. ಅಂಡ್ ಈ ಡೌನ್ ಫ್ಲೋರ್ ಅಲ್ಲಂತೂ ನನ್ ಮಗ ಸಿಕ್ಕಾಪಟ್ಟೆ ಖುಷಿ ಖುಷಿಯಾಗಿ ಓಡಾಡ್ಕೊಂಡು ಆಟ ಆಡ್ತಾ ಇದ್ದ. ನೀವೇ ನೋಡ್ತಾ ಇರ್ಬೋದು, ನಾನಂತೂ ಅವ್ನ ಹಿಂದೆ ಹಿಂದೆ ಓಡ್ತಾ ಇದ್ದೀನಿ. ಅವನಂತೂ ನಾವು ಹಿಡ್ಕೊಳಕ್ ಹೋದಷ್ಟು ಇನ್ನ ಮುಂದೆ ಮುಂದೆ ಹೋಗ್ತಾನೆ. ಅವನಿಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿತ್ತು. ಚಿಕ್ಕ ಆ ಏನ್ ಓಡಾಡ್ತಾನೆ ಇದ್ದ, ಓಡಾಡ್ತಾನೆ ಕೆಳಗಡೆ ಬಿಟ್ರೆ ಸಾಕು ಓಡ್ತಿದ್ದ.
ಸೊ ಅವ್ನ್ ಖುಷಿಯಾಗಿದ್ ನೋಡಿ ನಮಗೂ ಖುಷಿ ಆಯ್ತು. ಅಂಡ್ ನಾವು ಹಸ್ಬೆಂಡು, ಪಾಪು ಎಲ್ಲರೂ ಕೂಡ ಪಿಕ್ಸ್ ಕೂಡ ತಗೊಂಡ್ವಿ. ಸೊ ನನ್ನ ತಮ್ಮನೂ ಆ ತಂಗಿ ಅವರು ಕೂಡ ಪಿಕ್ಸ್ ತಗೊಂಡ್ರು. ಸೊ ನಿಜವಾಗ್ಲೂ ಇಲ್ಲಿ ಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅಂಡ್ ತುಂಬಾ ಜನ ವಿಸಿಟರ್ಸ್ ಕೂಡ ಇದ್ದಾರೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ, ರಶ್ ಕೂಡ ಇದೆ. ಸೊ ಇದು ಒಂದು ಇವಾಗ ಫೇಮಸ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಮೀನ್ಸ್ ನ್ಯೂ ಪ್ಲೇಸ್ ಅಂತಾನೆ, ಹಿಡನ್ ಪ್ಲೇಸ್ ಆಗಿತ್ತು. ಇವಾಗ ಹಿಡನ್ ಪ್ಲೇಸ್ ಇಂದ ಹೋಗಿ ನ್ಯೂ ಪ್ಲೇಸ್ ಎಲ್ಲರೂ ಕೂಡ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ. ಅಂಡ್ ನಾವು ತುಂಬಾ ದಿನ ಆದ್ಮೇಲೆ ಈ ತರ ಒಂದ್ಸಲ ಔಟ್ ಸೈಡ್ ಬಂದಿದ್ದು ನಮ್ಗೆ ಸಿಕ್ಕಾಪಟ್ಟೆ ಖುಷಿ ಇತ್ತು. ಸೊ ಸೊ ನಾನು ನನ್ನ ಹಸ್ಬೆಂಡ್ ಅದೇ ಕೂಡ ಮಾತಾಡ್ಕೊಂತ ಇದ್ವಿ. ಅಂಡ್ ಪಾಪು ಆದ್ಮೇಲೆ ಜಾಸ್ತಿ ಎಲ್ಲೂ ಹೊರಗಡೆ ಹೋಗಕ್ ಆಗಿರ್ಲಿಲ್ಲ. ಸೊ ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಸ್ಪೆಂಡ್ ಮಾಡ್ತಾ ಇದೀವಿ. ಸೊ ಆ ಟೈಮ್ ಕೂಡ ತುಂಬಾನೇ ಖುಷಿ ಆಯ್ತು. ಅಂಡ್ ನಾನು ಒಂದಷ್ಟು ಪಿಕ್ಸ್ ಎಲ್ಲ ತಗೊಂಡೆ. ಸೊ ನೆಕ್ಸ್ಟ್ ನಾವು ಅಲ್ಲಿಂದ ಬಂದಿದ್ದು. ಸೊ ಅಲ್ಲಿ ಒಂದು ಫೇಮಸ್ ಪಿಕ್ ತಗೊಳಕ್ಕೆ ಅಂತಾನೆ ಇದಿದೆ ಅಂತಾನೆ ಹೇಳ್ಬೋದು. ಸೊ ಕಾರ್ದು ಈಚ್ ಪಾರ್ಟ್ ಕೂಡ ಡೆಮೋ ಪೀಸ್ ತರ ಇಟ್ಟಿದ್ದಾರೆ. ಸೊ ಅದು ನೋಡಕ್ಕೂ ಕೂಡ ಒಂಥರ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಎಲ್ಲರೂ ಜಾಸ್ತಿ ಅದ್ರ ಹತ್ರನೇ ಫೋಟೋ ತಗೊಳ್ಳೋದು. ನಾನು ಫಸ್ಟ್ ಟೈಮ್ ಇದನ್ನ ಎಲ್ಲರ ಫೋಟೋಲು ನೋಡ್ಬಿಟ್ಟು ಯಾವ್ದೋ ಬೇರೆ out of state or out of ಕಂಟ್ರಿಲಿ ಇದೆ ಅನ್ಕೊಂಡಿದ್ದೆ. ಬಟ್ ಇಲ್ಲೇ ನಮ್ ಡಿಸ್ಟ್ರಿಕ್ಟ್ ಪಕ್ಕಾನೇ ಇದೆ ಅಂತ ಐಡಿಯಾನೇ ಇರ್ಲಿಲ್ಲ. ಸೊ ನಿಜವಾಗ್ಲೂ ಇದು ಒಂಥರ ನೋಡಿ, ಇವನ್ ಟೈರು, ಮೋಟರ್ ಅಂಡ್ ವಿಂಡೋಸ್ ಏನಿದೆ ಎಲ್ಲ ಕೂಡ ಒಂದು ಡೆಮೋ ಪೀಸ್ ತರ ತೋರಿಸಿದೆ. ಒಂದ್ ಕಾರಲ್ಲಿ ಏನೆಲ್ಲ ಇರುತ್ತೆ ಅದನ್ನೆಲ್ಲ ಸಪ್ರೇಟ್ ಪೀಸ್ ಮಾಡಿ ತೋರಿಸಿದ್ದಾರೆ. ನಿಜವಾಗ್ಲೂ ಆ, ಇದೊಂಥರ ಕ್ರಿಯೇಟಿವ್ ಆಗಿದೆ ಅಂಡ್ ತುಂಬಾ ನೋಡಕ್ಕೂ ಕೂಡ ತುಂಬಾ ಚೆನ್ನಾಗಿ ಅನಿಸ್ತದೆ. ತುಂಬಾ ಚೆನ್ನಾಗಿದ್ರಿಂದ ಹಸ್ಬೆಂಡ್ ಪಾಪು ಜೊತೆನೂ ಫೋಟೋ ತಗೊಳಕ್ ಟ್ರೈ ಮಾಡಿದ್ವಿ. ಬಟ್ ಅವನಂತೂ ಕೆಳಗಡೆ ಬಿಡೋ ತನಕ ಬಟ್ಟೆಲ್ಲ ಅಳ್ತಾನೆ ಇದ್ದ. ಸೊ ನಾವು ಒಂದಷ್ಟು ಕಪಲ್ ಪಿಕ್ಸ್ ನ ತೆಗೆಸ್ಕೊಂಡ್ವಿ. ಸೊ ನಿಜವಾಗ್ಲೂ ಆ ಪ್ಲೇಸ್ ತುಂಬಾನೇ ಒಂಥರ ಅಟ್ರಾಕ್ಟಿವ್ ಆಗಿತ್ತು ಅಂತಾನೆ ಹೇಳ್ಬೋದು. ಸೊ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಪ್ಲೀಸ್ ಇನ್ನೊಂದ್ಸರಿ ಬಂದ್ರೆ ವಿಸಿಟ್ ಮಾಡಿ. ಸೊ ಅಂಡ್ ಅದಾದ್ಮೇಲೆ ಸೊ ಪಯಣ ಅಂತ ಒಂದು ನೇಮ್ ಬರ್ದು ಅಲ್ಲಿ ಹಿಂದೆಗಡೆ ಬಸ್ದು ಬ್ಯಾಕ್ ಗ್ರೌಂಡ್ ಇದೆ. ಸೊ ಈ ಬ್ಯಾಕ್ ಗ್ರೌಂಡ್ ಅಲ್ಲಿ ಆಲ್ಮೋಸ್ಟ್ ಎಲ್ಲರೂ ಪಿಕ್ ತಗೊಂತ ಇದ್ರು, because ನಾವು ಬಂದಿರೋದು ಪಯಣಗೆನೆ. ಅಂಡ್ that name ಇದೆ ಅಲ್ಲ, ಒಂಥರ ಯುನೀಕ್ ಆಗಿದೆ ಅಲ್ಲ ಪಯಣ ಅಂತ ಇರೋದು. ಸೊ ಅಲ್ಲಿ ಕೂಡ ಒಂದಷ್ಟು ಫೋಟೋಸು ವಿಡಿಯೋಸ್ ಎಲ್ಲ ತಗೊಂಡ್ವಿ. ಅಂಡ್ ಅದೇ ಸಾಂಗ್ ಎಲ್ಲ ಹೇಳ್ತಾ ಇದ್ವಿ, ಪಯಣ ಪ್ರೀತಿಯ ಕಡೆಗೆ, ಪಯಣ ಪ್ರೀತಿಯ ಜೊತೆಗೆ. ಸೊ ನಾನೇನು ಸಿಂಗರ್ ಅಲ್ಲ, ಸೊ ಏನೋ ಸುಮ್ಮನೆ ಹಾಡ್ದೆ ಅಷ್ಟೇ. ಯೂಸಲಿ ನಾನೆಲ್ಲ ಹಾಡು ಹೇಳ್ಬೇಕಂದ್ರೆ ಎಲ್ಲರೂ ಆ, ಪದ್ಯ ಹೇಳೋ ಥರ ಹೇಳ್ತೀಯಾ ಅಂತ ಹೇಳ್ತಾರೆ. ಹಾ, ಎಲ್ಲರಿಗೂ ಎಲ್ಲ ಟ್ಯಾಲೆಂಟ್ ಇರಲ್ಲ ಅಲ್ವಾ? ಸೊ ಅಟ್ಲೀಸ್ಟ್ ಪದ್ಯ ಹೇಳೋ ಥರ ಆದ್ರೂ ಯಾವುದೇ ರೀತಿ ಇನ್ಫೀರಿಯಾರಿಟಿ ಇಲ್ಲದೆ ಹೇಳ್ತೀನಲ್ಲ. ಸೊ because ನಂಗೆ ಹಾಡಕ್ಕೆ ಇಷ್ಟ, ಬಟ್ ಹಾಡಕ್ಕೆ ನನಗೆ ಟ್ಯೂನ್ ಗೊತ್ತಿಲ್ಲ ಅಷ್ಟೇ. ಸೊ ನಾನಂತೂ ಸಿಕ್ಕಾಪಟ್ಟೆ ಯಾವಾಗೂ ಯಾವುದಾದ್ರೂ ಒಂದು ಸಾಂಗ್ ಕೇಳ್ಬಿಟ್ರೆ ಮೂವಿಯಲ್ಲಿ ಯಾವಾಗಾದ್ರೂ ಟಿ ವಿಯಲ್ಲಿ, ಸೊ ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಯಾವುದು ಫೇಮಸ್ ಸಾಂಗ್ ಆಗಿರುತ್ತೆ ಸೊ ಅದನ್ನೇ ಹೇಳ್ತಾ ಇರ್ತೀನಿ. ಸೊ ಮೇನ್ಲಿ ಕನ್ನಡ ಸಾಂಗ್ಸ್ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದರಲ್ಲೂ ಲವ್ ಸಾಂಗ್ ಅಂದರೆ ತುಂಬ ಇಷ್ಟ. ಸೊ ನೋಡಿ ಇಲ್ಲಿ ನನ್ನ ಮಗನೂ ಕೂಡ ಇದ್ದ, ಅವನು ಇಲ್ಲಿ ಹೇಗೆ ನಿಂತಿದ್ದಾನೆ ನೋಡಿ. ಸೊ ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡೆ. ಆ್ಯಂಡ್ ನಾವು ಗ್ರೂಪ್ ಫೋಟೋ ಕೂಡ ಅಲ್ಲಿ ತಗೊಂಡ್ವಿ.
ಹಾಗೆ ಫೋಟೋಸ್ ತಗೊಂಡು ಹೋಗ್ತಾ ಅಲ್ಲಿ ಒಂದು ಡೋರ್ ಚೆನ್ನಾಗಿತ್ತು, ಸೊ ಅಲ್ಲೂ ಕೂಡ ಪಿಕ್ ತಗೊಂಡೆ. ಸೊ ಅದಾದ್ಮೇಲೆ ಇಲ್ಲಿ ಒಂದು ಎಕ್ಸಿಬಿಷನ್ ತರ ಇದೆ. ಸೊ ಇಲ್ಲಿ ನಿಮಗೆ ಓಲ್ಡ್ ಥಿಂಗ್ಸ್ ಏನಿದೆ, ಸೊ ಇಲ್ಲಿ ನೋಡಿ ತುಳುನಾಡಿನ ಪ್ರದರ್ಶನ ಕಲೆಗಳು ಅಂತ ಇದೆ. ಸೊ ಅಲ್ಲಿ ತುಂಬಾನೇ ಡಿಸ್ಪ್ಲೇ ಇತ್ತು, ಓಲ್ಡ್ ಥಿಂಗ್ಸ್ ಏನ್ ಯೂಸ್ ಮಾಡ್ತಿದ್ರು ಮುಂಚೆ ಜನರೇಷನ್ ಅಲ್ಲಿ ಅದೆಲ್ಲ ಕೂಡ ಡಿಸ್ಪ್ಲೇ ಮಾಡಿದ್ದಾರೆ. ಸೊ ಹಾಗೆ ನೋಡಿ ವಿಡಿಯೋ ಫುಲ್ಲು ತುಂಬಾನೇ ಚೆನ್ನಾಗಿದೆ. ಯುನೀಕ್ ಯುನೀಕ್ ಐಟಮ್ಸು ಹಳೆ ಕಾಲದೆಲ್ಲ. ಆಕ್ಚುಲಿ ಈ ತರದೆಲ್ಲ ನಂಗೆ ತುಂಬಾನೇ ಲೈಕ್ ಆಗುತ್ತೆ. ಸೊ ನಿಮ್ಗೂ ಕೂಡ ತೋರಿಸ್ತೀನಿ ನೋಡಿ ಇವಾಗ.
ಅಲ್ಲಿಂದ ಆಚೆ ಬಂದು ಸೊ ಎಂಟ್ರೆನ್ಸ್ ಅಲ್ಲಿ ಆಕ್ಚುಲಿ ಹೋಗ್ಬೇಕಂದ್ರೆ ಫೋಟೋ ತಗೊಂಡಿರ್ಲಿಲ್ಲ. ಸೊ ತಗೊಳ್ಳೋಣ ಅಂತ ತಗೊಂತಾ ಇದೀವಿ. ಇಲ್ಲಿ that entrance ಅಲ್ಲಿ ಟೈರ್ ಹಾಕಿ ಮಾಡಿರೋದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬಟ್ ಅದು ಆಕ್ಚುಲಿ ಹಾಫ್ ಟೈರ್, ನಾವು ಮುಂದೆ ಹೋದ್ಮೇಲೆ ಕಾಣಿಸ್ತು. ಬಟ್ ಇದು ಒಂಥರ ಒಂಥರ ಅಫಿಷಿಯಲ್ ತರ, ಒಂಥರ ಫಾರಿನ್ ತರ ಅನ್ಸುತ್ತೆ ಇದು ಫ್ರಂಟ್ ಲುಕ್ ಬಂದು. ಸೊ ನಾವು ಅಲ್ಲಿ ಒಂದು ವಿಡಿಯೋ ಕೂಡ ಮಾಡಿದ್ವಿ. ಸೊ ವಿಡಿಯೋ ಕೂಡ ತುಂಬಾನೇ ಇಷ್ಟ ಆಯ್ತು. ಸೊ ನನ್ನ ತಮ್ಮ ಮಾಡ್ಕೊಟ್ಟಿದ್ದು. ಸೊ thank you ಅಂತ ಹೇಳ್ತೀನಿ ಅವನಿಗೆ. ಅಂಡ್ ಫೋಟೋ ವಿಡಿಯೋಸ್ ಎಲ್ಲ ತಗೊಂಡು ತುಂಬಾನೇ ಖುಷಿ ಆಯ್ತು ಪ್ಲೇಸಸ್ನ ವಿಸಿಟ್ ಮಾಡಿದ್ದು. ಸೆವೆಂಟಿ ರುಪೀಸ್ ವರ್ತ್ ಅಂತ ಅನ್ನಿಸ್ತು. ಸೊ ನಾವ್ ಎಷ್ಟು ಹೋಲ್ ಟೈಪ್ ಕಾರೆಲ್ಲ ನಾನು ನೋಡೇ ಇರ್ಲಿಲ್ಲ ಸೀರಿಯಸ್ ಆಗಿ. ಸೊ ಅದೆಲ್ಲ ನೋಡಿದ್ದು ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅಂಡ್ ನನ್ನ ಮಗ ಕೂಡ ಎಂಜಾಯ್ ಮಾಡ್ದ. ಸೊ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಏನಲ್ಲೆಲ್ಲ, ಬಟ್ ಸಿಕ್ಕಾಪಟ್ಟೆ ಬಿಸಿಲಿತ್ತು ಅವತ್ತಿಂದ ಅಂತೂ. ಆಕ್ಚುಲಿ ನಾವ್ ಇಲ್ಲಿಂದ, ನಾನು ಇದು ಲೇಟಾಗಿ ವಿಡಿಯೋ ಹಾಕ್ತಾ ಇರೋದು, ಅಪ್ಲೋಡ್ ಮಾಡ್ತಾ ಇರೋದು. ಸೊ because time ಇರಲಿಲ್ಲ. ಸೊ ಬಟ್ ಸಿಕ್ಕಾಪಟ್ಟೆ ಬಿಸಿಲು. ನನ್ನ ಮಗ ನೋಡಿ ಟಯರ್ಡ್ ಆಗಿ ಮಲ್ಗೆ ಬಿಟ್ಟಿದ್ದಾನೆ. ಸೊ ಹಾಗೆ ಹೋಗ್ತಾ ದಾರಿಲಿ ನಾನ್ ವೆಜ್ ಏನಾದ್ರು ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಮದ್ದೂರ್ ಹತ್ರ ಇರೋ ಒಂದು ಸಿಪಾಯಿ ಹೋಟೆಲ್ ಅಂತ ಇದೆ. ಅಲ್ಲಿ ನಿಮ್ಗೆ ಮುದ್ದೆ ಬೇಕಂದ್ರೆ ಮುದ್ದೆನೂ ಸಿಗುತ್ತೆ, ಮಟನ್ ಊಟ ಎಲ್ಲ ಸಿಗುತ್ತೆ. ಸೊ ಎಲ್ಲ ಕೂಡ ತಿನ್ಕೊಂಡು ಫೈನಲ್ ಆಗಿ ಊರಿಗೆ ಹೊರಡ್ತಾ ಇದೀವಿ, ಬ್ಯಾಂಗ್ಳೂರಿಗೆ. ಸೊ ನನ್ನ ತಮ್ಮ ತಂಗಿಯವರು ಕನಕಪುರ ಹತ್ರ ಹೇಳ್ಕೊಂತಾರೆ. ಸೊ ನಾವು ಬ್ಯಾಂಗ್ಳೂರಿಗೆ ಹೋಗ್ತೀವಿ. ಸೊ ಈ ದಿನ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಯ್ತು. ಅಂಡ್ payana ವಿಸಿಟ್ ಮಾಡಿದಂತೂ ಸಿಕ್ಕಾಪಟ್ಟೆ ಖುಷಿ ಕೊಡ್ತು. ಸೊ ವರ್ತ್ ಆಫ್ ವಿಸಿಟ್ ಅಂತ ಅನಿಸ್ತು. ಸೊ ತುಂಬಾ ಇನ್ಫಾರ್ಮೇಟಿವ್ ಆಗು ಇತ್ತು. ಸೊ ಬೇಕಂದ್ರೆ ಸ್ಕೂಲ್ ಮಕ್ಕಳನ್ನ ಎಕ್ಸಿಬಿಷನ್ಗೆ ಕೂಡ ನಾವು ಕರ್ಕೊಂಡು ಹೋಗ್ಬೋದು. ಸೊ ಅದು ಕೂಡ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ಅಂಡ್ ಫ್ಯಾಮಿಲಿ ಜೊತೆನೂ ಹೋಗ್ಬೋದು, ಫ್ರೆಂಡ್ಸ್ ಜೊತೆ ಹೋಗ್ಬೋದು, ಅಂಡ್ ಲವರ್ಸ್ಗಳ ಜೊತೆಗೆ ನಾವು ಹೋಗ್ಬೋದು. ಸೊ ಇವತ್ತು ನಾವು ಅಲ್ಲಿ ಹೋಗಿ ಟೈಮ್ ಸ್ಪೆಂಡ್ ಮಾಡಿದ್ದು ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಕೂಡ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you everyone.